ನಮಸ್ಕಾರ, ನಾವು ಇವತ್ತು ಬಿಜಾಪುರ ಜಿಲ್ಲೆಯ ಚಡಚಣ ತಾಲೂಕಿನ ಸಿಗ್ಣಾಪುರ ಗ್ರಾಮದ ಸಿದ್ಧಾರೂಢ ಮಠಕ್ಕೆ ಬಂದಿದ್ದೇವೆ. ಈ ಮಠ ಸಿದ್ಧಾರೂಢರ ಕಾಲದಲ್ಲೇ ಆಗಿದ್ದು, ಆದರೆ ಮೊದಲು ಗುಡಿಸಲಂತಿದ್ದುದು, ಇವಾಗೆಲ್ಲ ಭಕ್ತರು ಎಲ್ಲರೂ ಸೇರಿ ದೊಡ್ಡ ಮಠವಾಗಿ ಪರಿವರ್ತನೆ ಮಾಡಿದ್ದಾರೆ. ಇದು ಪ್ರತಿ ಶ್ರಾವಣಕ್ಕೆ ಒಮ್ಮೆ ದೊಡ್ಡ ಜಾತ್ರೆ ನಡೆಯುತ್ತದೆ. ಈ ಎದುರಿಗೆ ಇರೋರೇ ಸಿದ್ಧಾರೂಢರು. ಇಲ್ಲಿ ನೋಡಿ ಸಿದ್ಧಾರೂಢ ದರ್ಶನ, ಓಂ ಅಂತ ಬರೆದು ಸ್ಥಾಪನೆ ಮಾಡಿದ್ದಾರೆ. ಹಾಗೆ ಬಲಗಡೆ ಇರುವವರು ಬಸವಾರೂಢ ಸ್ವಾಮೀಜಿಗಳು. ಈ ಮಠಕ್ಕೆ ಕಾರಣ ಇವರೇ. ಹಿಂದಕ್ಕೆ ಈ ಸಾರು ಅವರು ಬರ್ತಿದ್ದರು ಊರಲ್ಲಿ. ಇವರು ಬರೋಕ್ಕಿಂತ ಮುಂಚೆ ಸಾರಿ ಹೋಗಿದ್ದರು. ಉತ್ತರದಿಂದೊಂದು ಬಿಳಿ ಕುದುರೆ ಬರ್ತೈತಣ್ಣ, ಅದನ್ನು ಕಟ್ಟಿ ಹಾಕಿದರೆ ಈ ಊರಿಗೆ ಬಂಗಾರವಾಗುವುದಣ್ಣ ಅಂತೇಳಿ ಸಾರಿದ್ರಂತೆ. ಜನರಿಗೆ ಅರ್ಥ ಆಗಿರಲಿಲ್ಲ. ಆಮ್ಯಾಗೆ ಇವರು ಬಂದಾಗ ಅರ್ಥ ಆಯಿತು. ಇಲ್ಲಿ ಎಡಗಡೆ ಗುರುನಾಥರೂಢರ ಪಾದುಕೆಗಳಿದ್ದಾವೆ, ಸಿದ್ಧಾರೂಢರ ಪರಮ ಶಿಷ್ಯರು. ಈ ಜನರಿಗೆ ಅರ್ಥ ಆಗಿರಲಿಲ್ಲ ಬಿಳಿ ಕುದುರೆ ಅಂತೇಳಿ. ಈ ಬಸವಾರೂಢ ಸ್ವಾಮೀಜಿಗಳು ಬಂದು ರುದ್ರ ಮಹಾರಾಜರ ಮಠದಲ್ಲಿ ಉಳಿದುಕೊಂಡಾಗ ಇವರು ಅತ್ಯಂತ ಬೆಳ್ಳನ ಬಣ್ಣ ಹೊಂದಿರೋದ್ರಿಂದ ಬೆಳ್ಳಗೆ ಬಹಳ ಇದ್ರಂತೆ. ಅದಕ್ಕೆ ಬೆಳ್ಳಗಿರೋರು ಹೌದು ಬಿಳಿ ಕುದುರೆ ಅಂದರೆ ಇವರೇ ಇರ್ಬೋದು ಅಂತೇಳಿ ಇವರಿಗೆ ಸೇವೆಯನ್ನು ಆರಂಭಿಸಿದರು ಊರು ಜನರೆಲ್ಲ. ಆಮ್ಯಾಗೆ ಇವರು ಕಾಲಾಂತರದಲ್ಲಿ ಸಿದ್ಧಾರೂಢರನ್ನು ಇಲ್ಲಿ ಸ್ಥಾಪನೆ ಮಾಡಿದರು. ಗುರುನಾಥ ರೂಢರನ್ನು ಕರೆಸಿ ಈ ಶಿಂಗಣಾಪುರಕ್ಕೆ ಇಲ್ಲಿ ಭಕ್ತಾದಿಗಳು ಒಂದು 4-5 ಎಕರೆ, 4 ಅಥವಾ 5 ಎಕರೆ ಇರ್ಬೋದು ಇದು. ಈ ಭೂಮಿಯನ್ನು ದಾನವಾಗಿ ಕೊಟ್ಟಿದ್ದಾರೆ ಬಸವಾರೂಢರಿಗೆ. ನಂತರ ಈ ಗುಡ್ಡದ ಮೇಲೆ ಸಿದ್ಧಾರೂಢರ ಮಠ ಸ್ಥಾಪನೆ ಆಯಿತು. ಇಲ್ಲಿ ಚೆನ್ನಾಗಿದೆ, ಮಳೆ ಬೆಳೆ ಎಲ್ಲ ಚೆನ್ನಾಗಿದೆ. ಭಕ್ತರು ಈ ಮಠದ ಮೇಲೆ ಬಹಳ ಕಾಳಜಿ ವಹಿಸ್ತಾರೆ. ನೋಡಿ, ಲೈಟು, ನೀರಿನ ಟ್ಯಾಂಕು ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಕಟ್ಟಿ ಎಲ್ಲ ವ್ಯವಸ್ಥೆಯಾಗಿ ಇಟ್ಟಿದ್ದಾರೆ. ಪ್ರತಿ ಅಮಾವಾಸ್ಯೆಯಲ್ಲಿ ಅನ್ನದಾನ ಇರ್ತದೆ. ದಾನಿಗಳು ಹೌದು, ಹೀಗೆ ಇಲ್ಲೆಲ್ಲ ಚೆನ್ನಾಗಿ ಗಾರ್ಡನ್ ಬೆಳೆಸಿದ್ದಾರೆ. ಸ್ವಚ್ಛ ಮಾತ್ರ ಚೆನ್ನಾಗಿದೆ. ನಾವೆಲ್ಲ ಅವಾಗವಾಗ ಅಮಾವಾಸ್ಯೆಗೆ, ಹುಣ್ಣಿಮೆಗೆ, ಶ್ರಾವಣ ತಿಂಗಳಲ್ಲಿ ಬರ್ತಾ ಇರ್ತೀವಿ. ಇವತ್ತು ಎಳ್ಳಮಾಸೆ ಇದ್ದ ಕಾರಣ ಎಲ್ಲರೂ ಲೇಟಾಗಿ ಬರ್ತಾರೆ. ಮನೆಯಲ್ಲೆಲ್ಲ ಬಾನ ಬುತ್ತಿ ಮಾಡಿಕೊಂಡು ಹೊಲಕ್ಕೆ ಪೂಜೆ ಮುಗಿಸಿ ಮಠಕ್ಕೆ ಭೇಟಿ ಕೊಟ್ಟು ಅನ್ನಪ್ರಸಾದ ಸೇವಿಸಿ ಹೋಗ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲೆಲ್ಲ ಗಾರ್ಡನ್.
ಇಲ್ಲಿ ಬಂದರೆ ಹೋಗೋಕ್ಕೆ ಮನಸ್ಸೇ ಬರೋದಿಲ್ಲ, ಅಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ಇಲ್ಲಿ ಎದುರಿಗಿರೋರೇ ಸಿದ್ಧಾರೂಢರು. ಬಲಗಡೆ ಬಸವಾರೂಢರು, ಎಡಗಡೆ ಗುರುನಾಥರೂಢರು. ನಾವು ಚಿಕ್ಕವರೆಲ್ಲ ಬಂದಾಗ ಇಲ್ಲಿ ಚಿಕ್ಕ ಮರ, ಹುಣಸೆ ಮರ ಇತ್ತು, ಈಗ ದೊಡ್ಡದಾಗಿದೆ. ಏನು ಕೂಡೋಕ್ಕೆ ಬೆಂಚ್ ಹಾಕಿದಾರಲ್ಲ, ಅಲ್ಲೇ ನಾವೆಲ್ಲ ಮೊದಲು ಅನ್ನಪ್ರಸಾದ ಕೂಡ ಅಲ್ಲೇ ಮಾಡ್ತಾಯಿದ್ರು. ಇವಾಗ ಮಠ ದೊಡ್ಡದಾದ ನಂತರ ಮಠದಲ್ಲೇ ಮಾಡ್ತಾಯಿದ್ದಾರೆ. ಇಲ್ಲೆಲ್ಲ ಆಟ ಆಡಿ ಹೋಗಿದ್ವಿ ನಾವು ಮೊದಲು. ಈಗಾದರೂ ಬರ್ತೀವಿ, ಆದರೆ ಚಿಕ್ಕವರಿದ್ದಾಗ ನೆನಪುಗಳು ಜಾಸ್ತಿ ಇಲ್ಲಿಂದ. ಇಲ್ಲಿ ಬೀಸು ಕಲ್ಲು, ಗಿರಣಿಯ ಕಲ್ಲು ಹಾಕಿದ್ದಾರೆ, ಕೂಡೋಕ್ಕೆ ಬೆಂಚ್ ಹಾಕಿದ್ದಾರೆ. ಈ ಚಿಕ್ಕ ಸಣ್ಣ ಸಸಿ ಇದ್ದಾಗ ನಾವು ಬಂದು ನೋಡಿದ್ವಿ, ಈಗ ದೊಡ್ಡ ಹುಣಸೆ ಗಿಡ ಆಗಿದೆ. ಕೂಡೋದಕ್ಕೆ ಮಸ್ತ್ ವ್ಯವಸ್ಥೆ ಮಾಡಿದ್ದಾರೆ, ಚೆನ್ನಾಗಿದೆ ಆವರಣ. ಈ ಮಳೆ ಜಾಸ್ತಿ ಇದ್ರಿಂದ ಸ್ವಲ್ಪ ಹುಲ್ಲು ಜಾಸ್ತಿ ಆಗಿದೆ. ಇನ್ನು ಕಟಾವು ಮಾಡ್ತಾರೆ ಹೀಗೆ. ಶಿವರಾತ್ರಿ ಮತ್ತೆ ಸಣ್ಣ ಜಾತ್ರೆ ಆಗುತ್ತೆ. ಇಲ್ಲಿ ಬಂದವರಿಗೆ ಕೂಡಲು ವ್ಯವಸ್ಥೆ ಚೆನ್ನಾಗಿದೆ. ಈ ಗಾರ್ಡನ್ ಒಳಗಡೆ ಹೋದರೆ ಇಷ್ಟು ತಂಪಿದೆ ಇಲ್ಲಿ, ಬಹಳ ತಂಪಿದೆ. ಬೇಸಿಗೆ ಕಾಲದಲ್ಲಿ ಎಲ್ಲ ಜನರು ಟೈಮ್ ಪಾಸ್ಗೆಲ್ಲ ಇಲ್ಲೇ ಬರ್ತಾರೆ. ಇಲ್ಲಿ ಒಂದು ಆಟ ಪಾಠ ಆಡಿ ಎಲ್ಲ ದೇವರಿಗೆ ಏನಾದರೂ ಸೇವೆ ಸಲ್ಲಿಸಿ ಇಲ್ಲೇ ಉಳಿದುಕೊಳ್ತಾರೆ ಸಾಯಂಕಾಲ ತನಕ. ಯಾಕಂದ್ರೆ ಬಿಜಾಪುರಲ್ಲಿ ಬಿಸಿಲು ಜಾಸ್ತಿ ಅಲ್ವಾ. ಒಂದೇ ಮರ ಎಷ್ಟು ದೊಡ್ಡದಾಗಿದೆ ನೋಡಿ ಇದು. ಹತ್ತಿ ಗಿಡ ಅಂತಾರೆ, ಆಲದ ಮರ, ಆಲದ ಮರ ಇರೋದು, ಆಲದ ಗಿಡ ಇದೆ. ಹಾಗೆ ಬೇವಿನ ಮರ ದೊಡ್ಡದಾಗಿದೆ. ಎರಡು ಗಿಡದಲ್ಲಿ ಪೂರ್ತಿ ಗಾರ್ಡನ್ ಕವರ್ ಆಗಿದೆ. ಕೂಡಲೇ ಅಲ್ಲಲ್ಲಿ ಬೆಂಚ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಗಿಡಗಳು ಎಲೆ ಉದುರ್ತಾ ಇರೋದ್ರಿಂದ ಸ್ವಲ್ಪ ಇದಾಗಿದೆ. ಕಸ ಹೊಡೆದಿದ್ದಾರೆ, ಸ್ವಚ್ಛ ಮಾಡಿದರೂ ಕೂಡ ಆ ಗಾಳಿಗೆ ಎಲೆಗಳು ಇನ್ನೂ ಉದುರ್ತಾ ಇದ್ದಾವೆ. ಇಲ್ಲಿ ಕ್ಲೀನ್ನೆಸ್ ತುಂಬ ಮೇಂಟೈನ್ ಮಾಡ್ತಾರೆ. ನೋಡಿ ಎಷ್ಟು ಎಲೆಗಳು ಉದುರ್ತಾ ಇದ್ದಾವೆ. ಹೊಸ ಯುಗಾದಿಗೆ ಹೊಸ ಎಲೆಗಳು ಬರ್ತಲ್ಲ, ಇವಾಗಿನಿಂದ ಉದುರಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ಎಲ್ಲ ಕೂತು ಬೆಳಗ್ಗೆ ವಾಕಿಂಗು, ವ್ಯಾಯಾಮ ಮಾಡಲು ಚೆನ್ನಾಗಿದೆ. ಇಲ್ಲೆಲ್ಲ ಶುದ್ಧ ಗಾಳಿ ಸಿಗುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಹೀಗೆ ಪ್ರತಿಯೊಂದು ಊರಲ್ಲಿ ಈ ಥರದ ಮಠ ಆವರಣದಲ್ಲಿ ಈ ಥರ ಗಾರ್ಡನ್ ಇರಬೇಕು. ಇವರೇ ಬಸವಾರೂಢರು, ಇವರಿಂದಲೇ ಇಲ್ಲಿ ಸ್ಥಾಪನೆ ಆಗಿದೆ ಸಿದ್ಧಾರೂಢರ ಗದ್ದಿಗೆ. ಇಲ್ಲಿ ಪಕ್ಕದಲ್ಲಿ ಬಸವಣ್ಣನ ಫೋಟೋ ಹಾಕಿದ್ದಾರೆ, ಸಿದ್ಧಾರೂಢರು ಓಂ ಅಂತಿದೆ. ಆರೂಢ ಪದವಿಯನ್ನು ಪಡೆದವರು ಸಿದ್ಧಾರೂಢರು. ಅರ್ಚಕರು ಮನೆಗೆ ಹೋಗ್ತಾ ಇದ್ದಾರೆ. ಇಲ್ಲೆಲ್ಲ ಚೆನ್ನಾಗಿದೆ ವಾತಾವರಣ. ಕುಡಿಯಲು ನೀರು ಮತ್ತು ಅಮಾವಾಸ್ಯೆ ದಿವಸ ಅನ್ನಪ್ರಸಾದ, ಶಿವರಾತ್ರಿ, ಶ್ರಾವಣ ಇಲ್ಲೆಲ್ಲ ಪ್ರವಚನ ಮಾಡಲಿಕ್ಕೆ ಎಲ್ಲ ನಡೆಯುತ್ತೆ.